Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚಲೋ ಇದ್ದೀರಿ ಅಂದ್ಕೊಂಡಿನಿ. ನಾನು ಚಲೋ ಇದ್ದೀನಿ ರೀ. ಭಾಳ ದಿನ ಆಯ್ತು ರೀ ವ್ಲಾಗ್ ಮಾಡಿ, ಇವತ್ತು ಮಾಡ್ಲತ್ತೀನಿ. ಸ್ವಲ್ಪ ಮನೇಲಿ ಕೆಲಸ ಆಯ್ತು ರೀ, ಅದಕ್ಕೆ ಯಾವ್ದನ್ನೂ ವ್ಲಾಗ್ ಮಾಡ್ಲಿಕ್ಕಾಗಿಲ್ಲ. ನನ್ನ ಇವತ್ತಿನ ವೀಡಿಯೋದಾಗ ನಾನು ನಿಮಗೆ ಪಾಲಕ್ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಲತ್ತೀನಿ ನೋಡಿ. ಇದು ರೊಟ್ಟಿಗೆ, ಅನ್ನಕ್ಕೆ, ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ಅದ ನೋಡ್ರಿ. ಪಾಲಕ್ ಸೊಪ್ಪಿನ ರೆಸಿಪಿ ಯೂಸ್ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ಭಾಳ ಬೆನಿಫಿಟ್ ಅದ ರೀ. ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತದ ರೀ. ಮತ್ತು ಇದು ನಮ್ಮ ಆರೋಗ್ಯಕ್ಕೂ ಒಳ್ಳೇದದ ನೋಡ್ರಿ. ಬರ್ರಿ, ಹೇಗೆ ಮಾಡೋದು ಅಂತ ನೋಡ್ರಿ ವೀಕ್ಷಕರೇ. ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಾಲಕ್ ಸಾಂಬಾರು ಮಾಡಕ್ಕೆ ನಾ ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿನಿ ನೋಡ್ರಿ. ಒಂದು ಸಣ್ಣದು ಕಟ್ ಆಗೋಷ್ಟು ಪಾಲಕ್ ತೊಗೊಂಡಿನಿ ನೋಡ್ರಿ. ಈ ನೀರಲ್ಲಿ ತೊಳೆದು ಕಟ್ ಮಾಡಿ ಇಟ್ಕೊಂಡೀನಿ ರೀ. ಆಮೇಲೆ ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ ರೀ. ಮತ್ತೊಂದು ಎರಡು ಟೊಮೊಟೊ ತೊಗೊಂಡಿನಿ ನೋಡ್ರಿ. ಮೀಡಿಯಮ್ ಸೈಜ್ ಆಗೋ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡ್ರಿ. ಆಮೇಲೆ ಕೊತ್ತಂಬರಿ ಮತ್ತು ಕರಿಬೇವು ತೊಗೊಂಡಿನಿ ನೋಡ್ರಿ. ಕರಿಬೇವು ಒಗ್ಗರಣೆಗೆ ತೊಗೊಂಡಿನಿ ನೋಡ್ರಿ. ಪಾಲಕ್ ಸೊಪ್ಪು ಕಡಿಮೆ ತೊಗೊಳೋದ್ರಿಂದ ಅದಕ್ಕೆ ಬೇಳೆನೂ ಕಡಿಮೆ ತೊಗೊಂಡೀನಿ ರೀ ನಾನು. ತೊಗರಿ ಬೇಳೆ ತೊಗೊಂಡಿನಿ ನೋಡ್ರಿ, ಒಂದು ಅರ್ಧ ಕಪ್ ಆಗೋಷ್ಟು. ಆಮೇಲೆ ಇದು ಖಾರದ ಪುಡಿ ರೀ. ಕೆಲವೊಬ್ಬರು ಓನ್ಲಿ ಹಸಿಮೆಣ್ಸಿನ್ಕಾಯಿ ಅಷ್ಟೇ ಯೂಸ್ ಮಾಡ್ತಾರೆ ರೀ. ನಾನು ಖಾರದ ಪುಡಿನೂ ಯೂಸ್ ಮಾಡೀನಿ. ಖಾರದ ಪುಡಿ ಮತ್ತು ಸಾಂಬಾರು ಪೌಡ್ರು ಮತ್ತು ಅರಿಶಿಣ ಅದ ನೋಡ್ರಿ ಅದ್ರೊಳಗೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ತಗೋರಿ. ಒಗ್ಗರಣೆ ತೊಗೊಂಡಿನಿ ನೋಡ್ರಿ. ಒಂದು ನಾಲ್ಕು ಒಣ ಮೆಣಸಿನ್ಕಾಯಿ ತೊಗೊಂಡಿನಿ ನೋಡ್ರಿ ಒಗ್ಗರಣೆಗೆ. ಆಮೇಲೆ ಸಾಸಿವೆ, ಜೀರಿಗೆ ರೀ. ಆಮೇಲೆ ಒಂದು ದೊಡ್ಡ ಸೈಜ್ ಈರುಳ್ಳಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡ್ರಿ. ಒಂದು ನಾಲ್ಕೈದು ಬೆಳ್ಳುಳ್ಳಿ ಹೆಸರು ತೊಗೊಂಡಿದ್ದೆ ನೋಡ್ರಿ. ಇವೆಲ್ಲ ಒಗ್ಗರಣೆ ಮಾಡ್ಲಿಕ್ಕೆ ತೊಗೊಂಡಿನಿ ನೋಡ್ರಿ. ಇವಾಗ ಬೇಳೆ ತೊಳ್ಕೊಬೇಕು ನೋಡ್ರಿ. ಒಂದು ಮೂರಿಲ್ಲ ನಾಲ್ಕು ಸಾರಿ ಬೇಳೆ ತೊಳ್ಕೊರಿ. ಯಾಕಂದ್ರೆ ದುಕಾನ್ ಬೇಳೆ ಇರ್ತವಲ್ರಿ, ಪೇಂಟ್ ಮಾಡಿಂದ ಇರ್ತಾವ್ರಿ. ಇವಾಗ ಬೇಳೆ ತೊಳ್ಕೊಳ್ಳೋದು ಆಗ್ಯದ ನೋಡ್ರಿ ಫ್ರೆಂಡ್ಸ್. ಅದ್ರಾಗೆ ಟೊಮೊಟೊ ಮತ್ತು ಪಾಲಕ್ ಸೊಪ್ಪು ಮತ್ತು ಈ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದು ಇರ್ತಾವೆ ನೋಡ್ರಿ, ಅವು ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿ ಹಾಕೋಬೇಕ್ರಿ. ಇವಾಗ ಬೆಳ್ಳುಳ್ಳಿ ಹಾಕೊಲತ್ತೀನಿ ನೋಡ್ರಿ ಅವಿಸು. ಆಮೇಲೆ ಮಸಾಲೆ ಐಟಮ್ಸ್ ರೀ, ಖಾರ, ಸಾಂಬಾರು ಪೌಡ್ರು ಮತ್ತು ಅರಿಶಿಣ ಹಾಕ್ಕೊಂಡು ಒಂದು ಸ್ವಲ್ಪ ಅದು ಮುಳುಗೋವರೆಗೂ ನೀರು ಹಾಕೋಬೇಕು ನೋಡ್ರಿ. ನೀರು ಒಂದು ಸ್ವಲ್ಪ ಜಾಸ್ತಿನೇ ಹಾಕೋಬೇಕ್ರಿ ಕುದಿಸುವಾಗ, ಯಾಕಂದ್ರೆ ಹೊತ್ತದ್ರಿ, ಬುಡ ಕುತ್ಕೋತದ. ಅದು ಮುಳುಗೋವರೆಗೂ ನೀರು ಹಾಕೋಬೇಕು ನೋಡ್ರಿ. ಒಂದು 3 ಕಪ್ ನೀರು ಹಾಕೊಂಡೀನಿ ನೋಡ್ರಿ ನಾನು. ಸೌಂಡ್ ತೊಗೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ ಎಲ್ಲ. ಇವಾಗ ಲಿಡ್ನ ಕ್ಲೋಸ್ ಮಾಡ್ಕೊಂಡು ಒಂದು ಮೂರಿಲ್ಲ ನಾಲ್ಕು ವಿಸಿಲ್ ಹೊಡಿಸ್ಕೋಬೇಕು ನೋಡ್ರಿ. ಯಾಕಂದ್ರೆ ಒಂದು ಸ್ವಲ್ಪ ಮೆತ್ತಗೆ ಕುದಿಬೇಕಲ್ಲ ರೀ, ಅದಕ್ಕೆ ಒಂದು ಮೂರಿಲ್ಲ ನಾಲ್ಕು ಸೀಟಿ ಹೊಡಿಸ್ಕೋಬೇಕು ನೋಡ್ರಿ.
ಇವಾಗ ಕುದ್ದದ್ ನೋಡ್ರಿ, ನಾನು ತೆಗ್ದು ತೋರಿಸ್ಲತ್ತೀನಿ ನೋಡ್ರಿ, ಹೊಗೆ ಹೊಂಟದ ಒಳಗಿಂದು. ಇವಾಗ ಇದು ಸ್ಮ್ಯಾಶ್ ಮಾಡ್ಕೋಬೇಕು. ಸ್ಪೂನಿಂದ ಇಲ್ದ್ರ ಸ್ಮ್ಯಾಚರ್ ತೊಗೊಂಡು ಸ್ಮ್ಯಾಶ್ ಮಾಡ್ಕೊಳ್ರಿ. ಇವಾಗ ನಾನು ಸ್ಮ್ಯಾಚರ್ ತೊಗೊಂಡು ಸ್ಮ್ಯಾಶ್ ಮಾಡ್ಕೊಳ್ಳತ್ತೀನಿ ನೋಡ್ರಿ. ಒಂದು ಸ್ವಲ್ಪ ಮೆತ್ತಗಾಗೋವರೆಗೂ ಸ್ಮ್ಯಾಶ್ ಮಾಡ್ಕೋಬೇಕು ನೋಡ್ರಿ. ಇವಾಗ ಆಗ್ಯದ ನೋಡ್ರಿ ಮೆತ್ತಗೂ. ಹುಣಸೆ ಹಣ್ಣಿನ ಹುಳಿ ಹಾಕೊಲತ್ತೀನಿ ನೋಡ್ರಿ ನಾನು ನೆನೆಸಿಟ್ಕೊಂಡಿಂದು. ಕೆಲವೊಬ್ಬರು ಯೂಸ್ ಮಾಡಲ್ರಿ ಹುಳಿ, ಸ್ಕಿಪ್ ಮಾಡ್ಕೊಬೋದ್ರಿ ಅವರು. ಇವಾಗ ಒಂದು ಕಡೆ ಇಟ್ಕೊಂಡಿನಿ ನೋಡ್ರಿ ಸ್ಟೋವ್ ಮೇಲೆ, ಒಗ್ಗರಣೆ ಮಾಡ್ಕೊಳತ್ತೀನಿ ನೋಡ್ರಿ. ಕಡೆಗೆ ಒಂದು 4-5 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೋಬೇಕ್ರಿ. ಅದಕ್ಕೆ ನಾನು ಸಾಸಿವೆ ಜೀರಿಗೆ ಹಾಕೊಲತ್ತೀನಿ ನೋಡ್ರಿ. ಸಾಸಿವೆ ಜೀರಿಗೆ ಚಿಟಪಟ ಅಂದಮೇಲೆ ಈರುಳ್ಳಿ ಹಾಕ್ಕೊಂಡೀನಿ ನೋಡ್ರಿ. ಈರುಳ್ಳಿ ಒಂದು ಸ್ವಲ್ಪ ಕಲರ್ ಬಂದಮೇಲೆ ಒಣಮೆಣಸಿನ್ಕಾಯಿ ಹಾಕೋರಿ. ಇವಾಗ ಕರಿಬೇವು ಹಾಕೊಳತ್ತೀನಿ ನೋಡ್ರಿ. ಎಲ್ಲನೂ ಹಾಕೊಂಡ್ಮೇಲೆ ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಒಂದು ಸ್ವಲ್ಪ ಹುರ್ಕೋಬೇಕ್ರಿ. ಒಂದು ಸ್ವಲ್ಪ ಕಲರ್, ಮೀಡಿಯಮ್ ಕಲರ್ ಬರೋವರೆಗೂ ಹುರ್ಕೋಬೇಕು ನೋಡಿ. ಇವಾಗ ಕಲರ್ ಬಂದ ನೋಡ್ರಿ. ಇವಾಗ ಬೇಳೆ ಸ್ಮ್ಯಾಚ್ ಮಾಡಿ ಇಟ್ಕೊಂಡಿನಿ ನೋಡ್ರಿ, ಅದ್ರಾಗ ಹಾಕೊಂಡೀನಿ ನೋಡ್ರಿ. ಅದ್ರಾಗ ಹಾಕೊಂಡು ತಿರ್ಸ್ಕೋಬೇಕು ರೀ, ಮಿಕ್ಸ್ ಮಾಡ್ಕೋಬೇಕು ಎಲ್ಲನೂ. ಅಷ್ಟೊಂದು ತಿಳಿನೂ ಇಲ್ಲ, ಅಷ್ಟೊಂದು ಗಟ್ಟಿನೂ ಇಲ್ಲ ರೀ. ಮೀಡಿಯಮ್ನಾಗ ಮಾಡೀನಿ ನೋಡ್ರಿ ನಾನು ಸಾಂಬಾರು. ನಿಮಗೆ ಹ್ಯಾಂಗೆ ಇಷ್ಟ ಹಂಗೆ ಮಾಡ್ಕೊಳ್ರಿ. ಇವಾಗ ಅದೆಲ್ಲ ಅಷ್ಟು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಮತ್ತು ಸ್ಟೋವ್ ಮೇಲೆ ಇಟ್ಕೊಂಡು ಸ್ವಲ್ಪ ಕುದಿಸ್ಕೋಬೇಕು ನೋಡಿ. ಫುಲ್ ಮಿಕ್ಸ್ ಮಾಡ್ಕೋಬೇಕ್ರಿ. ಒಗ್ಗರಣೆ ಮಾಡಿಂದ ಹಾಕಿನಲ್ರಿ, ಅದಕ್ಕೆ ಫುಲ್ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದು ಸಾಂಬಾರು ಬೇರೆ ಪಾತ್ರೆದಾಗ ತಗೊಂಡಿನಿ ನೋಡ್ರಿ. ತಕೊಂಡು ಕುದಿಸ್ಕೊಲತ್ತೀನಿ ನೋಡಿ. ಒಂದೆರಡು ನಿಮಿಷ ಕುದಿಸ್ಕೋಬೇಕ್ರಿ. ಕುದಿಸ್ಕೊಳ್ಳೋದ್ರಿಂದ ರುಚಿ ಬರ್ತದೆ ನೋಡ್ರಿ. ಇವಾಗ ಇದು ರೆಡಿ ಆಗ್ಯದ ನೋಡ್ರಿ. ಅಷ್ಟು ಸರ್ವ್ ಮಾಡಿ ತೋರಿಸ್ಲತ್ತೀನಿ ನೋಡಿ. ಮನೇಲಿ ಏನೂ ತರಕಾರಿ ಇಲ್ದಾಗ ಇದು ಈಸಿಯಾಗಿ ಮಾಡ್ಕೊಬೋದು ನೋಡ್ರಿ, ಕ್ವಿಕ್ಕಾಗಿ. ನನ್ನ ವಿಡಿಯೋ ಯಾರ್ಯಾರು ನೋಡ್ಲತ್ತೀರಿ ಎಲ್ಲರೂ ತಪ್ಪದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಜು ಇರೋ ಬೆಲ್ ಐಕನ್ ಕ್ಲಿಕ್ ಮಾಡಿರಿ ಮತ್ತು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಸಾಂಬಾರು ಹೇಗೆ ಬಂದದ ಅಂತ ಕಮೆಂಟ್ನಲ್ಲಿ ತಿಳಿಸ್ರಿ. ನೀವು ಮಾಡೋ ಸಪೋರ್ಟಿಂದ ನನಗೆ ಇನ್ನಷ್ಟು ವಿಡಿಯೋ ಮಾಡ್ಲಿಕ್ಕೆ ಹೆಲ್ಪ್ ಆಗ್ತದೆ ನೋಡ್ರಿ ವೀಕ್ಷಕರೇ. ಇವಾಗ ಸರ್ವ್ ಮಾಡಿ ತೋರಿಸ್ಲತ್ತೀನಿ ನೋಡ್ರಿ, ಎಷ್ಟು ಚಲೋ ಬಂದದ ಸಾಂಬಾರು ಅಂತ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. Thank you.